ನಾನು ಪ್ರಾಡಕ್ಟ್ ತಗೊಂಡು 6 ಮಂತ್ ಆಯ್ತು. ನಾನು ಫಸ್ಟ್ ಆಫ್ ಆಲ್ ನಾನು 4 ಡೇಸ್ ಅಲ್ಲಿ ನನ್ನ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಸಾಲ್ವ್ ಆಯ್ತು ಮೇಡಮ್. ಅಲ್ಲಿಂದ ನನ್ನ ಹಸ್ಬೆಂಡಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಅವರಿಗೆ ಸ್ಟಂಟ್ ಹಾಕಿದ್ರು. ಶುಗರ್, ಹೈ ಶುಗರ್ 280 ತನಕ ಇತ್ತು. ಪರ್ಚೇಸ್ ಮಾಡಿ ಒನ್ ಮಂತ್ ಆಫ್ಟರ್ ಅವರಿಗೆ ಟೆಸ್ಟಿಗೆ ಹೋದೆ ಮೇಡಮ್. ನಾನು ಹೋಗುವಾಗ ಶುಗರ್ದು ಮಾತ್ರೆ ಒಂದ್ ಬೆಳಿಗ್ಗೆ ಒಂದು, ಸಂಜೆ ಅರ್ಧಕ್ಕೆ ಬಂತು. ಹಾರ್ಟ್ದು ಟ್ಯಾಬ್ಲೆಟ್ ಮೂರು ಮೂರು ಟ್ಯಾಬ್ಲೆಟ್ಸ್ ಬಂತು. ನೆಕ್ಸ್ಟ್ ಆಫ್ಟರ್ ಫೋರ್ ಇದು ರೀಸೆಂಟ್ 2 ಮಂತ್ ಬ್ಯಾಕ್ ಟೆಸ್ಟಿಗೆ ಹೋಗುವಾಗ ಶುಗರ್ ಮಾತ್ರ ನಿಲ್ಲಿಸಿದ್ದಾರೆ ಮೇಡಮ್. ಅದು ಶುಗರ್ ನಾರ್ಮಲ್ಗೆ ಬಂದಿದೆ. ಹಾರ್ಟದ ಮಾತ್ರೆ ಮಾತ್ರ ಕಂಟಿನ್ಯೂ ಮಾಡಿದೆ, ತ್ರೀ ಟ್ಯಾಬ್ಲೆಟ್ಸ್. ಮತ್ತೆ ಹಾಗೆ ನನ್ನ ಚಿಕ್ಕಪ್ಪನಿಗೆ ಒಂದು ಕೊಟ್ಟಿದ್ದೆ ನಾನು. ಅವರಿಗೆ ಯೂರಿಕ್ ಆಸಿಡ್ ಪ್ರಾಬ್ಲಮ್, ಕಾಲಲ್ಲಿ ದಪ್ಪ ಆಗೋದು. 4 ಮಂತ್ ತನಕ ಯೂಸ್ ಮಾಡಿ, ಕರೆಕ್ಟ್ ಯೂಸ್ ಮಾಡಿದಾಗ ನೆಕ್ಸ್ಟ್ ಅವರ ಕಾಲಲ್ಲಿ ಆ ಊತ ಬರೋದೇ ಹೋಗಿದೆ ಮೇಡಮ್, ಊತನೇ ಇಲ್ಲ. ಹಾಗೆ ರೀಸೆಂಟ್ ನನ್ನ ಮಗನಿಗೆ ಮೊನ್ನೆ ಜ್ವರ ಬಂದದ್ದು ಲಾಸ್ಟ್ ವೀಕ್ ಅಲ್ಲಿ. ಕಾಲೇಜಿಂದ ಬಂದು ಮಲಗಿದ ಜ್ವರ ಅಂತೇಳಿ. ತಲೆಗೆ ಬೆಲ್ಟ್ ಕಟ್ಟಿದ, ಮ್ಯಾಟ್ರೆಸ್ ಮಾಡಿ ಮಲಗಿದ, ಜೋರು ಕುದೀತ. ಒಂದೇ ದಿನ ನೆಕ್ಸ್ಟ್ ಡೇ ಇಂದ ಕಾಲೇಜಿಗೆ ಹೋಗ್ಲಿ ಸ್ಟಾರ್ಟ್ ಮಾಡಿದೆ ಮೇಡಮ್. ಜ್ವರ ಇಲ್ಲ, ಏನಿಲ್ಲ, ಮತ್ತೆ ಮಾತ್ರೆ ಕೂಡ ತಗೊಳ್ಳಿಲ್ಲ. ನನಗೆ ನಿನ್ನೆ ಜೋರು ಗಂಟ್ಲು ನೋವು, ಶೀತ ಆಗಿತ್ತು. ನಾನು ಅದನ್ನೇ ಬೆಲ್ಟ್ ಉಂಟಲ್ಲ ಮೇಡಮ್, ಅದನ್ನೇ ಕಟ್ಟಿದೆ. ತುಂಬಾ ಅಂದ್ರೆ ತುಂಬಾ ರಿಸಲ್ಟ್ ಉಂಟು. ನಾನು ಮೊನ್ನೆ ರೀಸೆಂಟ್ ಆಗಿ 15 ಡೇಸ್ ಬ್ಯಾಕ್ ಒಬ್ಬರಿಗೆ ಪ್ಯಾರಲಿಸ್ ಆಗಿ, ಒನ್ ಮಂತ್ ಬ್ಯಾಕ್ ಪ್ಯಾರಲಿಸ್ ಆಗಿದ್ದು. ನಾವೀಗ ಮಾತಾಡುವಾಗ ಕಟ್ಟಿ ಬಂದ್ವಿ ಮೇಡಮ್. ಅವರಿಗೆ ವಿತ್ ಇನ್ ಹಾಫ್ ಅನ್ ಅವರ್ಸ್ ಅಲ್ಲಿ ಅವ್ರನ್ನ ನಡೆಸಿದ್ವಿ. ನಡೆದ ಮೇಲೆ ಸ್ಟೆಪ್ ಹಾಕಿದ್ದಾರೆ ಅವರು. ಲಾಸ್ಟ್ ವೀಕ್ ಅಲ್ಲಿ ಫೋನ್ ಮಾಡುವಾಗ ಸ್ವಲ್ಪ ರಿಕವರಿ ಆಗ್ತಾ ಬಂದಿದ್ದಾರೆ ಅಂತೆ. ತುಂಬಾ ಅಂದ್ರೆ ತುಂಬಾ ಗುಡ್ ರಿಸಲ್ಟ್ ಮೇಡಮ್.